ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಜಾಗೃತ ಮನುಷ್ಯರಿಗೆ ಬೀಳ್ತಕ್ಕಂತಹ ಕನಸುಗಳು, ಭವಿಷ್ಯದಲ್ಲಿ ನಡೀತಕ್ಕಂಥ ಘಟನೆಗಳ ಬಗ್ಗೆ ನಿರ್ದಿಷ್ಟ ಮಾಹಿತಿಯನ್ನ ನೀಡ್ತಾವ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಏನು, ಯಾರು ಸ್ವಸ್ಥ ಇರ್ತಾರೆ ಮನುಷ್ಯ, ಯಾರು ಬುದ್ಧಿ ವಿಚಾರದಲ್ಲಿ ಆರೋಗ್ಯಪೂರ್ಣವಾಗಿರ್ತಾರೆ, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿಲ್ಲ, ಬಾಧೆಗಳಿಲ್ಲ, ಅಂತಹ ವ್ಯಕ್ತಿಗಳು ಆಧ್ಯಾತ್ಮಿಕ ಕಾರ್ಯವನ್ನು ಮಾಡ್ತಾ ಇರ್ಬೋದು. ಅಂತಹ ವ್ಯಕ್ತಿಗಳು ಮಂತ್ರವನ್ನಾದ್ರೂ ಹೇಳ್ತಾ ಇರ್ಬೋದು, ಅಥವಾ ಹೇಳ್ದೆ ಕೂಡ ಹಾಗೆ ಇರ್ಬೋದು, ಅಥವಾ ಯಾವುದೋ ಒಂದು ಸಿದ್ಧಿ ಸಾಧನೆಯನ್ನಾದ್ರೂ ಕೂಡ ಮಾಡ್ತಾ ಇರ್ಬೋದು, ಅಥವಾ ಮಾಡದೇನೆ ಕೂಡ ಹಾಗೆ ಇರ್ಬೋದು. ಒಂದು ವೇಳೆ ಅವ್ರಿಗೆ ಈ ಯಾವ್ದಾದ್ರು ಲಕ್ಷಣಗಳಲ್ಲಿ ಒಂದು ಗುರುವಿನ ಸಂಪರ್ಕ ಇದ್ರೆ, ಅಥವಾ ಯಾವುದೋ ಒಂದು ದಿವ್ಯ ಶಕ್ತಿಯ ಸಂಪರ್ಕ ಇದ್ರೆ, ಒಂದಾಗಿರ್ಬೋದು ಹಲವು ಹಲವು ದಿವ್ಯ ಶಕ್ತಿಗಳ ಸಂಪರ್ಕ ಆಗಿರ್ಬೋದು, ಅಥವಾ ಯಾವುದೋ ದೈವಶಕ್ತಿಯ ಸಂಪರ್ಕ ಆಗಿರ್ಬೋದು. ಈ ರೀತಿಯಾದಂಥ ಯಾವುದೋ ಒಂದು ಲಕ್ಷಣಗಳಲ್ಲಿ ಅವರು ಆರೋಗ್ಯಪೂರ್ಣವಾಗಿದ್ರೆ, ಅಥವಾ ಒಂದಕ್ಕಿಂತ ಅಧಿಕ ಲಕ್ಷಣಗಳಲ್ಲಿ ಅವರು ಆರೋಗ್ಯಪೂರ್ಣವಾಗಿದ್ರೆ, ಅನುಕೂಲವನ್ನ ಪಡೆದಿದ್ರೆ, ಸಂಪರ್ಕದಲ್ಲಿ ಇದ್ರೆ, ಅಂತಹ ಜೀವ ಜಾಗೃತ ಜೀವಗಳಿಗೆ ಬರ್ತಕ್ಕಂಥ ಸ್ವಪ್ನಗಳೇನಿದ್ದಾವೆ ಅವು ಭವಿಷ್ಯದ ನಿಜ ಘಟನೆಯ ಬಗ್ಗೆ ತಿಳಿಸುತ್ತವೆಯೇ ಎಂಬುದು ಈ ದಿನದ ಟಾಪಿಕ್. ಈ ವಿಡಿಯೋದ ಬಗ್ಗೆ ಈ ಅಂಶಗಳನ್ನು ನಾವು ಮುಂದೆ ನೋಡ್ತಾ ಹೋಗೋಣ. ಪೂರ್ಣ ವಿಡಿಯೋವನ್ನ ವೀಕ್ಷಿಸಿ, ಆಗ ನಿಮಗೆ ಮಾಹಿತಿ ಪೂರ್ಣವಾಗಿ ಲಭ್ಯ ಆಗ್ತವೆ. ಯಾಕೆಂದ್ರೆ ನಿಮಗೂ ಕೂಡ ಆ ರೀತಿಯಾದಂಥ ಕನಸುಗಳು ಬೀಳ್ಬೋದು. ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಕೂಡ ನೀವು ಅಳಿ ಅಳ್ಕೋಬಹುದು. ಒಂದು ವೇಳೆ ಆರೋಗ್ಯವಾಗಿದ್ದರೆ ನಿಮಗೆ ಬೀಳ್ತಕ್ಕಂಥ ವಿಷಯಗಳಲ್ಲಿ ಏನಾದ್ರು ಅರ್ಧ ಆ ವಿಷಯಗಳು ಗೊತ್ತಿದ್ದು ಇನ್ನರ್ಧ ವಿಷಯಗಳು ನಿಮಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಈ ಮಾಹಿತಿಯನ್ನು ನೀವು ತಿಳಿಯೋದ್ರಿಂದನೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆಯೇ ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ಗೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ, ಹಾಗೆ ಯಂತ್ರ ರಚನೆಗೆ ಅನುಕೂಲಕ್ಕೆ ಮತ್ತು ಸಮಸ್ಯೆಗಳ ನಿವಾರಣೆಗೆ ಯಂತ್ರ ರಚನೆಗೆ ಈಗ ಹೇಳಿದಂಥ ನಂಬರ್ಗೆ ಸಂಪರ್ಕಿಸಬಹುದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಜಾಗೃತ ಜೀವಗಳ ಸ್ವಪ್ನ ಭವಿಷ್ಯದ ಕತೆಗಳನ್ನ ಹೇಳುತ್ತಾ, ಯಾವ ಮನುಷ್ಯರು ಜಾಗೃತವಾಗಿರ್ತಾರೆ ಮತ್ತು ಒಂದು ದೈವಿಕ ಸಂಪತ್ತಿಯವರು, ಅಂದ್ರೆ ದೈವದ ಸಂಪತ್ತು ಇದ್ದಂತೆ ಜಾಗೃತ ಜೀವಗಳು, ಅದರಲ್ಲಿ ವಿಶೇಷವಾಗಿ ಆಕಾಶ ತತ್ವ ಶುದ್ಧವಿದ್ದು, ಅಂದ್ರೆ ಅವರು ಬುದ್ಧಿ ವಿಚಾರದಲ್ಲಿ ಕಲುಷಿತತೆ ಇಲ್ಲ, ಗೊಂದಲಗಳಿಲ್ಲ ಮತ್ತು ವಿಷಯಗಳಲ್ಲಿ ಅಲ್ಲೋಲ ಕಲ್ಲೋಲ ಇಲ್ಲ, ವಿಷಯಗಳಲ್ಲಿ ವೈಪರೀತ್ಯತೆ ಇಲ್ಲ, ವಿಷಯಗಳಲ್ಲಿ ದ್ವಂದ್ವ ಇಲ್ಲ, ವಿಷಯಗಳಲ್ಲಿ ವಾಗ್ವಾದ ಇಲ್ಲ, ವಿಷಯಗಳಲ್ಲಿ ಒಂದು ರೀತಿಯಾಗಿ ಪೈಪೋಟಿ ಇಲ್ಲ.
ಬದಲಿಗೆ ವಿಷಯಗಳು ಸಮಾನಾಂತರವಾಗಿ, ವಿಷಯಗಳು ಶಾಂತವಾಗಿ, ವಿಷಯಗಳು ಪ್ರಾಕೃತಿಕವಾಗಿ, ಸಹಜವಾಗಿ ಯಥಾ ಪ್ರಕಾರದ. ಈಗ ಹತ್ತು ಜನ ದಾರಿನಲ್ಲಿ ನಡ್ಕೋಗ್ತಾ ಇದ್ರೆ ಅಥವಾ ಒಂದು ರನ್ನಿಂಗ್ ರೇಸ್ಗೆ ಓಡಿಸ್ತಾ ಇದ್ರೆ ಅವರ ದಾರಿಯಲ್ಲೇ ಅವ್ರು ಹೋಗ್ತಾರೆ. ಅವರು ಇವ್ರ ದಾರಿಯಲ್ಲಿ ಬರೋದು, ಇವರು ಅವ್ರ ದಾರಿಯಲ್ಲಿ ಬರೋದಿಲ್ಲ. ಅದೇ ರೀತಿಯಾಗಿ ಏನು ಮನುಷ್ಯನಿಗೆ ವಿಷಯಗಳು ಬರ್ತಾ ಇರ್ತಾವೆ, ಆಲೋಚನೆಗಳು ಬರ್ತಾ ಇರ್ತವೆ, ಅಂಥವೆಲ್ಲವೂ ಕೂಡ ಒಂದು ಮತ್ತೊಂದಕ್ಕೆ ಕ್ಲಾಶ್ ಆಗದೆ, ಡಿಕ್ಕಿಯನ್ನ ಅಥವಾ ಪ್ರತಿಸ್ಪರ್ಧೆಯನ್ನ ನೀಡದೆ ಯಥಾ ಪ್ರಕಾರವಾಗಿ ಸಹಜವಾಗಿ ಸಾಕ್ತಕ್ಕಂಥ ಮಿದುಳು ಏನಿದೆ, ಮನುಷ್ಯನ ಬುದ್ಧಿ ಏನಿದೆ, ಅದು ತುಂಬಾ ಉತ್ತಮವಾದಂಥ ಆರೋಗ್ಯಪೂರ್ಣ ಸ್ಥಿತಿ, ಮಾನಸಿಕ ಸ್ಥಿತಿಯಲ್ಲಿ ಅತ್ಯಂತ ಉತ್ತಮವಾದಂಥ ಮಾನಸಿಕ ಸ್ಥಿತಿ ಅದು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂತಹ ಜನರು ಬೇಕು ಎಂಬ ಉದ್ದೇಶದಿಂದ, ಅಂದ್ರೆ ಅವರು ಸ್ವಯಂ ಇಚ್ಛಿತ ಕಾರಣದಿಂದ ನಿದ್ದೆಯನ್ನ ಮಾಡ್ತಕ್ಕಂಥದ್ದು, ಆ ಸಂದರ್ಭದಲ್ಲಿ ಕನಸುಗಳನ್ನ ನೋಡ್ತಕ್ಕಂಥದ್ದು, ಅಥವಾ ಅವರು ಆ ರೀತಿಯಾಗಿ ನನಗೆ ಸ್ವಪ್ನಗಳು ಬೀಳ್ಬೇಕು, ನನಗೆ ಭವಿಷ್ಯದ ಬಗ್ಗೆ ತಿಳಿಬೇಕು, ಭವಿಷ್ಯದಲ್ಲಿ ನಿಖರ ಮಾಹಿತಿಯನ್ನ ನಾನು ಪಡಿಬೇಕು ಎಂಬತಕ್ಕಂಥ ಆಲೋಚನೆ ಇಲ್ಲ ಅವ್ರಿಗೆ. ಆದ್ರೆ ದೇಹ ಆರೋಗ್ಯವಾಗಿದೆ, ಮನಸ್ಸು ಶಾಂತವಾಗಿದೆ. ನಾನು ಹೇಳ್ದಂಥ ವಿಷಯಗಳ ಲಕ್ಷಣ ಅವ್ರ ಅವರ ದಾರಿನಲ್ಲೇ ಅವ್ರು ಸಾಕ್ತಾ ಇದ್ದ ವಿಷಯಗಳು, ಯಾರು ಪ್ರತಿಸ್ಪರ್ಧಿ ಇಲ್ಲ, ಯಾರು ಡಿಕ್ಕಿ ಮಾಡ್ತಾ ಇಲ್ಲ, ಯಾವ ವಿಷಯಗಳು ಕೂಡ ದ್ವಂದ್ವ ಇಲ್ಲ, ಅಲ್ಲೋಲ ಕಲ್ಲೋಲೆಲ್ಲ ಹೊಡೆದಾಡ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಅವುಗಳು ವಿಷಯಗಳು ಸರಾಗವಾಗಿ ಶಾಂತವಾಗಿ ಸಾಕ್ತಾ ಇದ್ದೆ. ಆ ಮನುಷ್ಯನಲ್ಲಿ ಗೊಂದಲ ಇಲ್ಲ. ಯಾವುದೇ ಒಂದು ವಿಷಯಗಳಿದ್ರು ನಿರ್ಣಯವನ್ನು ತಕ್ಷಣದಲ್ಲಿ ತಗೋತಾರೆ. ಆ ನಿರ್ಣಯ ಸರಿಯಾಗಿ ಕಾರ್ಯನೂ ಮಾಡುತ್ತೆ ಮತ್ತು ಅದಕ್ಕೆ ಗೆಲುವು ಕೂಡ ಸಿಗುತ್ತೆ ಮತ್ತು ಅನುಕೂಲ ಕೂಡ ಲಭ್ಯ ಆಗುತ್ತೆ. ಮತ್ತು ಆ ಕಾರ್ಯ ನಿಶ್ಚಿತ ಏನ್ ಮಾಡ್ತಾರೆ ಅದರಲ್ಲಿ ಆ ಆಜೀವಕ್ಕಾಗಿರ್ಬೋದು, ಮನೆ ಕುಟುಂಬದಾಗಿರ್ಬೋದು, ವ್ಯವಹಾರ ಯಾವುದೇ ಆಗಿರ್ಬೋದು, ಯಾವುದೇ ವಿಭಾಗದಲ್ಲೂ ಕೂಡ ಅದು ಸರ್ವರ ಕಲ್ಯಾಣಕ್ಕೂ ಸೂಕ್ತವಾಗಿರುತ್ತೆ, ಅನುಕೂಲಕರ ಆಗಿರುತ್ತೆ. ಇದು ನಿರ್ಧಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನಸ್ಸು ಚಿತ್ತ ಶುದ್ಧವಿದ್ರೆ ಈ ತರ ಪರಿಣಾಮಗಳಿರುತ್ತೆ. ಈಗ ಮನುಷ್ಯರು ಗೊತ್ತಿಲ್ಲದೇನೆ ನಿದ್ದೆಗೆ ಹೋಗ್ಬಿಟ್ರು. ಆ ನಿದ್ದೆಗೆ ಹೋಗಿದ ನಂತರದಲ್ಲಿ ಅವರಿಗೆ ಬೀಳ್ತಕ್ಕಂಥ ಕನಸುಗಳು ಭವಿಷ್ಯದ ಘಟನೆಗಳನ್ನ ಯಥಾ ಪ್ರಕಾರವಾಗಿ ಹೇಳುತ್ತವೆ. ಅಂದ್ರೆ ಮರು ಮಾತನಾಡೋದು ಬೇಡ, ಎಸ್ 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 ಅಂತ ಟಿಕ್ ಮಾರ್ಕ್. ಈಗ ಯಾವ್ದಾದ್ರು ಒಂದು ಪ್ರಶ್ನೆಗಳು ಇರ್ತಾವೆ, ಅದಕ್ಕೆ ಇದರಲ್ಲಿ ನಾಲ್ಕು ಆಪ್ಷನ್ ಇದೆ, ಅದರಲ್ಲಿ ಸರಿಯಾದ ಉತ್ತರಕ್ಕೆ ಟಿಕ್ ಮಾಡಿ ಅಂತ ಬರ್ದಿರ್ತಾರೆ. ಈಗ ನಿಮ್ಗೆ ಕೇಳ್ತಕ್ಕಂಥದ್ದು ಇದೆ, ಈಗ ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಇದೆ. ನೀವು ಆರೋಗ್ಯಪೂರ್ಣ, ದೈಹಿಕವಾಗಿ ಆರೋಗ್ಯ ಆರೋಗ್ಯಪೂರ್ಣವಾಗಿದ್ದು, ಮಾನಸಿಕವಾಗಿದ್ದು ಸ್ವಸ್ಥವಾಗಿದ್ದು, ವಿಷಯಗಳು ಶಾಂತವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಬಯಸಿ ಸ್ವಪ್ನಗಳನ್ನ ನೋಡಿದ್ರು ಅಥವಾ ಧ್ಯಾನಕ್ಕೆ ಹೋದ್ರು, ಬಯಸಿ ಧ್ಯಾನದಲ್ಲಿ ನೀವು ನೋಡೋದಾದ್ರೂ ಅಥವಾ ನೀವು ಬಯಸದೆ ಹಾಗೆ ನಿದ್ದೆ ಮಾಡಿದ್ರು ಕೂಡ ಆಗ ಬೀಳ್ತಕ್ಕಂಥ ಸ್ವಪ್ನಗಳೇನಿದ್ದಾವೆ ಅವು ಭವಿಷ್ಯದಲ್ಲಿ ನಡೀತಕ್ಕಂಥ ಯಥಾ ಪ್ರಕಾರ ಘಟನೆಗಳು. ಇದರಲ್ಲಿ ಎರಡು ಮರುಮಾತಾಡುವಂತಿಲ್ಲ. ಯಾಕೆ ಆ ರೀತಿಯಾಗಿ ಅಂದ್ರೆ, ಯಾವ ಮಿದುಳಿನ ತರಂಗಗಳು ನಿರ್ಮಲದಿಂದ ಕೂಡಿರ್ತಾವೆ, ಆ ತರಂಗಗಳ ಜೊತೆಗೆ ದೈವಿಕ ಶಕ್ತಿಗಳ ತರಂಗಗಳು ಜೊತೆಗೂಡಿರ್ತವೆ. ಹಾಗಾಗಿ ಈ ಜೀವ ಜಗತ್ತು ಎಂಬತಕ್ಕಂಥದ್ದು ಅಂದ್ರೆ ಮನುಷ್ಯ ವರ್ಗ ಏನು ನಡೀಬೇಕು ಮತ್ತು ಸಾಗಬೇಕು, ಅದೆಲ್ಲ ಮನುಷ್ಯರ ಮಧ್ಯೆ ನಡೀತಕ್ಕಂಥ ಘಟನೆಗಳೇ, ಮನುಷ್ಯ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ವಿಷಯಗಳೇ. ಈಗ ಮನುಷ್ಯನ ವಿಷಯಗಳು ಆತ್ಮಗಳು ಬಂದು ಹೇಳಲಿಕ್ಕಾಗತ್ತಾ? ಆತ್ಮಗಳಿಗೆ ಸಂಬಂಧಪಟ್ಟದ್ದನ್ನ ಮನುಷ್ಯ ಹೋಗಿ ಹೇಳಲಿಕ್ಕಾಗುತ್ತಾ? ಇಲ್ಲ. ಮನುಷ್ಯನಿಗೆ ಬೇಕಾಗಿದ್ದನ್ನ ಮನುಷ್ಯನಿಗೆ ಜ್ಞಾನವನ್ನ ಕೊಡ್ತಾರೆ, ಆತ್ಮಗಳಿಗೆ ಬೇಕಾಗಿರ್ತಕ್ಕಂಥದ್ದನ್ನ ಆತ್ಮಗಳಿಗೆ ಜ್ಞಾನವನ್ನ ಕೊಡ್ತಾರೆ. ಅದರಿಂದಾಗಿ ಈಗ ಮನುಷ್ಯನಿಗೆ ಯಾವುದೋ ಒಂದು ಭವಿಷ್ಯತ್ ಕಾಲದ ಬಗ್ಗೆ, ವಿಷಯಗಳ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟರು, ಮಾರ್ಗವನ್ನ ಕೊಟ್ಟರು ಅಥವಾ ಜ್ಞಾನವನ್ನ ಇಟ್ಟರು ಅಂದ್ರೆ ಅದು ಭವಿಷ್ಯದಲ್ಲಿ ನಡೆಯುತ್ತೆ ಅಂತ. ಮನುಜನಿಗೆ ಬೇಕಾಗಿರ್ತಕ್ಕಂಥ ಜ್ಞಾನ ಮನುಜ ಕುಲದ ಉದ್ಧಾರಕ್ಕಾಗಿರ್ಬೋದು ಅಥವಾ ಮನುಜ ಕುಲದಲ್ಲಿ ನಡೀತಕ್ಕಂಥ ಘಟನೆಗೆ ಸಂಬಂಧಪಟ್ಟಂತೆ ಎಚ್ಚರಿಕೆ ಆಗಿರಬಹುದು. ಅದು ಖಂಡಿತವಾಗಿಯೂ ಆ ರೀತಿಯಾಗಿ ಸ್ವಪ್ನಗಳು ಬೀಳ್ತಕ್ಕಂಥದ್ದು ಯಥಾಪ್ರಕಾರವಾಗಿ ಸರಿ ಇರುತ್ತೆ, ಯಥಾಪ್ರಕಾರವಾಗಿ ಸತ್ಯವಾಗಿರುತ್ತೆ, ಯಥಾಪ್ರಕಾರವಾಗಿ ಭವಿಷ್ಯದಲ್ಲಿ ಮರುಮಾತನಾಡದೆ ನಡೆಯುತ್ತೆ. ಏಕೆಂದ್ರೆ ಅಂತಹ ಸ್ವಪ್ನ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಆ ಸ್ವಪ್ನ ತರಂಗಗಳು, ಸಂಕಲ್ಪ ಅಂತ ನಾವೇನ್ ಕರಿತೇವೆ, ಆ ಸಂಕಲ್ಪಕ್ಕೆ ಹಾನಿಕಾರಕ ಸಂಕಲ್ಪಗಳು ಮಿಕ್ಸ್ ಆಗ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಏಕೆಂದ್ರೆ ಅದು ಸುಳ್ಳಾಗ್ಬೇಕಂದ್ರೆ ಶುದ್ಧ ಸಂಕಲ್ಪಗಳಿಗೆ ಅಶುದ್ಧ ಸಂಕಲ್ಪಗಳು ಸೇರಿದಾಗ, ಈಗ ಒಬ್ಬ ಮನುಷ್ಯ ಸತ್ಯನ ಮಾತಾಡ್ತಾನೆ ಅಂತ ಇಟ್ಕೊಳ್ಳಿ, ಆ ಒಬ್ಬ ಮನುಷ್ಯ ನಡೆದಂಥ ಘಟನೆ ಯಥಾಪ್ರಕಾರವಾಗಿ ಹೇಳ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ, ಮನುಷ್ಯನಿಗೆ ಯಾವುದೋ ಒಂದು ಪದಗಳ ಕೊರತೆ ಇತ್ತು, ಆ ಪದಗಳ ಕೊರತೆ ಕಾರಣದಿಂದ ಬೇರೆ ಯಾವುದಾದ್ರೂ ಆ ತದ್ವಿರುದ್ಧ ಒಂದು ಫಲಿತಾಂಶ ಅಥವಾ ಅರ್ಥ ಬರ್ತಕ್ಕಂಥ ಪದ ಬಳಸಿದ್ರೆ ಆಗೇನಾಗುತ್ತೆ, ಅದು ಮಿಕ್ಸ್ ಆಗ್ಬಿಡುತ್ತೆ. ಈ ಮನುಷ್ಯನಿಗೆ ಅದು ಸರಿ ಅನ್ಸುತ್ತೆ ಅನ್ಕೊಳ್ಳಿ, ಆದ್ರೆ ಅದ್ರ ಪದ ಅರ್ಥ ಬೇರೆ ಆಗಿರುತ್ತೆ. ಆಗೇನಾಗುತ್ತೆ, ಪೂರ್ಣ ಒಂದು ವ್ಯಾಕರಣ ಅಥವಾ ಒಂದು ಸಾರಾಂಶ ಏನೋ ಬರ್ದಿದ್ದು, ಒಂದು ಟಿಪ್ಪಣಿ ಏನೋ ಒಂದು ಬರ್ದಿದ್ದು, ಒಂದು ಕತೆ ಏನೋ ಬರ್ದ, ಅದೆಲ್ಲ ಕೂಡ ಉಲ್ಟಾ ಆಗ್ಬಿಡುತ್ತೆ. ಯಾಕೆಂದ್ರೆ ಮಧ್ಯದಲ್ಲಿ ಇರ್ತಕ್ಕಂತಹ ಅಂಶಗಳು ಬದಲಾಗ್ಬಿಡ್ತಾವಲ್ವಾ. ಆದ್ರೆ ಈ ಸ್ವಪ್ನದಲ್ಲಿ ಆ ರೀತಿಯಾಗಿಲ್ಲ, ಯಾರು ಕೂಡ ಮಧ್ಯಪ್ರವೇಶಕ್ಕೆ ಅವಕಾಶ ಇಲ್ಲ, ಯಾವ ಸಂಕಲ್ಪಗಳನ್ನು ಕಲುಷಿತಗೊಳಿಸ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಆ ಥರ ಸಂಕಲ್ಪಗಳು ಬರ್ಬೇಕಂದ್ರೆ ಯಾವ್ದಾದ್ರು ಎನರ್ಜಿಗಳು ಅಟ್ಯಾಕ್ ಮಾಡಬೇಕು ಸಂಕಲ್ಪಗಳನ್ನ ತರ್ಲಿಕ್ಕೆ. ಆ ಸಂಕಲ್ಪಗಳು ವಾಯುತತ್ವದಲ್ಲಿ ಇರ್ತಾವೆ. ಹಾಗಾಗಿ ಕೆಟ್ಟ ವಾಯುವಿನ ಸಂಪರ್ಕವೇ ಇಲ್ಲ. ಶುದ್ಧ ಚಿತ್ತ ಇದೆ ಅಂದ್ರೆ ಆ ಮನುಷ್ಯನ ಆಭಾಮಂಡಲ ನೆಗೆಟಿವಿಟಿ ಸಂಕಲ್ಪಗಳನ್ನ ದೂರೀಕರಿಸ್ತಕ್ಕಂತಹ ಎಷ್ಟು ದೊಡ್ಡ ವ್ಯಾಪ್ತಿಯನ್ನ ಹೊಂದಿದೆ ಅಂತ ಅರ್ಥ. ಆ ವ್ಯಾಪ್ತಿಯನ್ನ ದಾಟಿ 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 ಮಿದುಳಿನ ಪೀನಿಯಲ್ ಗ್ಲ್ಯಾಂಡ್ ಅಂತ ನಾವೇನ್ ಕರಿತೀವಿ, ಜ್ಞಾನಚಕ್ಷು, ಅಲ್ಲಿಗೆ ತಲುಪೋದು ಅಷ್ಟು ಸುಲಭ ಅಲ್ಲ, ಸರಳ ಅಲ್ಲ, ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾವ ಮನುಷ್ಯನ ಮನಸ್ಸು ನಿರ್ಮಲ, ಆ ಬುದ್ಧಿ ಶಾಂತವಾಗಿರುತ್ತೆ, ಮಿದುಳಿನ ತರಂಗಗಳು ನಿಧಾನವಾಗಿ ಶಾಂತವಾಗಿ ತೇಲ್ತಾ ಇರ್ತಾ, ಶಾಂತವಾಗಿರ್ತಾ, ನೀರಿನಂತೆ ತೇಲುದೂ ಇಲ್ಲ ಅಥವಾ ಅಲೆಗಳ ರೀತಿಯಾಗಿ ಡಮ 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 ಹೋಗೋದೂ ಇಲ್ಲ, ಶಾಂತವಾಗಿರ್ತಾ. ಅಲ್ಲಿಗೆ ಏನು ಸಂಕಲ್ಪಗಳನ್ನ ಕೊಡ್ತಾರೆ ದಿವ್ಯ ಶಕ್ತಿಗಳು, ದೈವಶಕ್ತಿಗಳು, ಗುರುಗಳು ಸ್ವಪ್ನ ಕೊಡ್ತಾರೆ ಅಂದ್ರೆ ಅವರೇ ಕೊಡೋದು.
ಇಲ್ಲ ಜೀವ ಅವರಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಬೋದು, ಆ ಶಕ್ತಿ ಇದ್ರೆ ಕೇಳ್ಕೋಬಹುದು. ಅವ್ರು ಪ್ರಯತ್ನ ಪಟ್ರೆ. ಇಲ್ಲ ಅವ್ರು ಏನು ಪ್ರಯತ್ನ ಪಟ್ಟಿಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಲಗಿದ್ದಾರೆ, ಬಂತು ವಿಷಯ ಅಂತ ಅಂದ್ರೆ ಅವ್ರು ಕೊಟ್ಟಿದ್ದಾರೆ, ಅವ್ರು ಸಂಪರ್ಕ ಮಾಡಿದ್ದಾರೆ, ಅವ್ರ ಮಾರ್ಗವನ್ನು ಕೊಟ್ಟಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ, ಜ್ಞಾನವನ್ನ ಹೇಳಿದ್ದಾರೆ, ವಿಷಯಗಳನ್ನ ತಿಳಿಸಿದ್ದಾರೆ. ಅವರ ಸ್ಮೃತಿ ಪಟಲದಲ್ಲಿ ಮತ್ತು ಚಿತ್ತಪಟಲದಲ್ಲಿ ವಿಷಯಗಳನ್ನಿಟ್ಟಿದ್ದಾರೆ. ಅಂದ್ರೆ ಅದು ಭವಿಷ್ಯತ್ತಿನಲ್ಲಿ ಯಥಾಪ್ರಕಾರವಾಗಿ ನಡೆಯುತ್ತೆ. ನಿನ್ನ ಕೆಲಸ ಇದು, ಇಂಥ ಘಟನೆ ನಡೆಯುತ್ತೆ, ನಿನ್ನ ಕೆಲಸ ಇದು, ಈ ರೀತಿಯಾಗಿ ಘಟನೆಗಳಾಗ್ತಾ ಇದೆಲ್ಲ ಕೂಡ ಹೇಳ್ತಾರೆ. ಅದು ಯಥಾಪ್ರಕಾರವಾಗಿ ಸತ್ಯವಾಗಿರುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹ ಪಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಯಾಕೆಂದ್ರೆ ಅವರು ಕೂಡ ಶುದ್ಧ, ಮನುಷ್ಯನ ಚಿತ್ತ ಕೂಡ ಶುದ್ಧ ಇದ್ದಾಗ ಅಶುದ್ಧ ಸಂಕಲ್ಪಗಳು ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಅಶುದ್ಧ ಸಂಕಲ್ಪಗಳು ಅಶುದ್ಧ ವಿಷಯಗಳು ದಾಳಿ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಅಸತ್ಯ ಪ್ರಕಟ ಆಗೋದಿಲ್ಲ. ಆ ಮನುಷ್ಯನಿಗೆ ದೊರೆತಂಥ ಸ್ವಪ್ನದ ಮೂಲಕ ದೊರೆತಂಥ ಅಂಶಗಳೆಲ್ಲವೂ ಕೂಡ ಸತ್ಯದಿಂದ ಕೂಡಿರ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.